ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಚರ್ಚೆ ಮುಂದುವರಿತಾ ಇದೆ. ನವೆಂಬರ್ ಕ್ರಾಂತಿಯ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಹೇಳಿ ಪರಮೇಶ್ವರ್ ಹೇಳ್ತಾ ಇದ್ದಾರೆ. ಅನೇಕರು ಇದ್ರ ಬಗ್ಗೆ ಮಾತಾಡ್ತಾ ಇದ್ರು, ನನಗೇನು ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿ ಪರಮೇಶ್ವರ್ ಹೇಳ್ತಾ ಇದ್ದಾರೆ. ಹೈಕಮಾಂಡ್ನವ್ರು ಏನಾದರೂ ಹೇಳಿದ್ದಾರೇನ್ರಪ್ಪ? ಅವರೇನು ಹೇಳಿಲ್ಲ. ಅವರೇನು ಹೇಳದೇ ಇದ್ದ ಮೇಲೆ ನನಗೂ ಏನು ಗೊತ್ತಿಲ್ಲ ಗೃಹ ಸಚಿವರು ಹೇಳಿದ್ದಾರೆ. ನಾನು ಅಹಿಂದ ಪಾರ್ಟ್ನವನೇ, ಹಿಂದಿನ ವಿಷನ್ ಈಗಲೂ ನನಗಿದೆ, ನಾನು ಅಹಿಂದದ ಭಾಗದವನು, ನಾನು ಕೂಡ ಅದರ ಭಾಗ, ನಾನು ಕೂಡ. ಹಿಂದಿನ ವಿಷನ್ ಏನಿತ್ತೋ, ದೃಷ್ಟಿಕೋನ ಏನಿತ್ತೋ, ಇವತ್ತು ಅದೇ ದೃಷ್ಟಿಕೋನ ಇದೆ. ಯತೀಂದ್ರ ಹೇಳಿಕೆಗೂ ಮುಖ್ಯಮಂತ್ರಿ ಕುರ್ಚಿ ವಿಚಾರಕ್ಕೂ ಸಂಬಂಧ ಇಲ್ಲವೇ ಇಲ್ಲ. ಈಗ ಮುಖ್ಯಮಂತ್ರಿಗಳಿದ್ದಾರೆ, ಕುರ್ಚಿ ಏನು ಖಾಲಿ ಇಲ್ಲ, ಬದಲಾವಣೆ ಚರ್ಚೆ ಯಾಕಪ್ಪ ಬಂತಿಲ್ಲಿ ಅಂಥೇಳಿ Satish Jarkiholi ಒಂದು ಕಡೆ ಮಾತಾಡಿದ್ದಾರೆ. ಗೆದ್ದು ಬಂದಿರುವ ಶಾಸಕರ ಅಭಿಪ್ರಾಯಕ್ಕೂ ಬೆಲೆ ಇದೆ ಇಲ್ಲಿ, ಶಾಸಕರ ಅಭಿಪ್ರಾಯ ಮುಖ್ಯವಾಗತ್ತೆ, ಹೈಕಮಾಂಡ್ ಅಭಿಪ್ರಾಯ ಕೂಡ ಮುಖ್ಯವಾಗತ್ತೆ, ತೀರ್ಮಾನ ತೆಗೆದುಕೊಳ್ಳುವುದು ಹೈಕಮಾಂಡ್ ಅಂತ ಕೂಡ ಚಲುವರಾಯಸ್ವಾಮಿ ಒಂದು ಕಡೆ ಮಾತಾಡಿದ್ದಾರೆ. ಸಚಿವ ಸಂಪುಟ ವಿಸ್ತರಣೆಯ ಸುಳಿವು ಇನ್ನೂ ಕೂಡ ಸಿಕ್ಕಿಲ್ಲ ಅಂತ ಹೇಳಿ ತಿಮ್ಮಾಪುರ ಹೇಳಿದ್ದಾರೆ.
ಅಲ್ಲಿ ಅವರು ತಿಳಿಸೋವರೆಗೂ ನಾವು ಯಾವ ಹೇಳಿದ್ದ ಹೇಳಿಕೆಗಳಿಗೆ ಯಾವುದಕ್ಕೂ ಮಹತ್ವ ಇರೋದಿಲ್ಲ. ಯಾರೇ ಹೇಳಿ, ಯಾರೇ ಹೇಳಿದ್ರು ಹೈಕಮಾಂಡ್ನವ್ರು ಹೇಳೋದು ಹೊರತು ಯಾವುದು ಮಹತ್ವ ಇರೋದಿಲ್ಲ.
ಅಲ್ಲ, ನಾವು ಅಹಿಂದ ಪಾರ್ಟನೇ ಮುಂಚೆಯಿಂದ 30 ವರ್ಷದಿಂದ ಮುಂದೆ ಕೂಡ ಅದೇ ವಿಷನ್ ಇದ್ದೇ ಇರ್ತದೆ. ಹಿಂದೆ ಏನಿತ್ತು ಮುಂದೆ ಕೂಡ ಅದೇ ಮುಂದುವರ್ತದೆ ಅಷ್ಟೇ. ಹೇಳಿದ್ದವ್ರೇನು ಅಹಿಂದ ಅದು ಸಪ್ರೇಟ್ ಪಾರ್ಟಿ ಬಿಟ್ಟು ಅಥವಾ ಸರ್ಕಾರ ಬಿಟ್ಟಿರುವಂತ ಒಂದು ಸಂಘಟನೆ, ಅದ್ರ ಬಗ್ಗೆ ಹೇಳಿದ್ದಾರೆ. ಅದೇ ಹೇಳಿದ ಅದ್ರ ಪಾರ್ಟ್ ಇದ್ದೇ ನಾವು. ಇಲ್ಲ, ಅದು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅವ್ರ ಹೇಳಿಕೆಗೆ ಇದಕ್ಕೂ ಏನು ಸಂಬಂಧ ಇಲ್ಲ ರೀ. ಅದು ಬೇರೆ ವಿಷಯ, ಈಗ ಇದು ವಿಷಯ ಬೇರೆ, ಅದಕ್ಕೂ ಏನು ಸಂಬಂಧ ಇಲ್ಲ.
ಸೊ ಅದು ಅವರವರ ಅಭಿಪ್ರಾಯ. ಶಾಸಕರಿಗೆ ಸ್ವತಂತ್ರ ಇದೆ. ಚುನಾವಣೆಯಲ್ಲಿ ಗೆದ್ದಂತವ್ರಿಗೆ ಗೆದ್ದಂತ 138 ಜನದಲ್ಲಿ ಯಾರು ಬೇಕಾದ್ರೂ ಕ್ಲೈಮ್ ಮಾಡ್ಬೋದು. ಬಟ್ ಅದು ತೀರ್ಮಾನ ಪಕ್ಷ. ಶಾಸಕರ ಅಭಿಪ್ರಾಯನೂ ಮುಖ್ಯ, ಹೈಕಮಾಂಡ್ ತೀರ್ಮಾನನೂ ಮುಖ್ಯ ಅಲ್ಲ.
ಸಚಿವ ಸಂಪುಟದ ವಿಸ್ತರಣೆಯ ಸುಳಿವು ಇನ್ನೂ ಸಿಕ್ಕಿಲ್ಲ. ಸಚಿವ ಸಂಪುಟ ವಿಚಾರ ಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ಗೆ ಬಿಟ್ಟದ್ದು. ಅವ್ರೇನು ಆದೇಶ ಮಾಡ್ತಾರೆ ಅದು ಪಾಲನೆ ಮಾಡ್ತಕ್ಕಂಥದ್ದು. ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಅದನ್ನು ಪಾಲನೆ ಮಾಡ್ತೇನೆ.
ನಾಯಕತ್ವ ಬದಲಾವಣೆ ಚರ್ಚೆ ಹೊತ್ತಲ್ಲೇ ದಲಿತ ಸಮಾವೇಶ ನಡೆಯುತ್ತಾ? ಮತ್ತೊಂದು ದಲಿತ ಸಮಾವೇಶಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ ನಾಯಕರು. ಬದಲಾಗ್ತಾ ಇರ್ತಕ್ಕಂಥ ರಾಜಕಾರಣದ ಸನ್ನಿವೇಶದಲ್ಲಿ ಬಲ ಪ್ರದರ್ಶನಕ್ಕೆ ಸಜ್ಜಾಗ್ತಾ ಇದ್ದಾರೆ. ಒಂದು ಕಡೆ ಸಿಎಂ ಇವರ ಅವರ ಅವರ ಆಗ್ತಾರ ಇವರ ಆಗ್ತಾರ, 2.5 ವರ್ಷ ಇವರ ಅವರ ಎಲ್ಲ ಚರ್ಚೆಗಳ ನಡುವೆ ದಲಿತ ಸಮಾವೇಶವನ್ನು ಮಾಡಿಬಿಟ್ರೆ ಹೇಗೆ? ದಲಿತ ಮುಖ್ಯಮಂತ್ರಿ ಅಸ್ತ್ರವನ್ನು ಆಚೆ ಇಟ್ಟುಬಿಟ್ರೆ ಹೇಗೆ? ಅಲ್ಲಿ ಶಕ್ತಿ ಪ್ರದರ್ಶನ ಮಾಡಿಬಿಟ್ಟಾಗ ಹೇಳಿದಂತೆ ಕೇಳಲೇಬೇಕಲ್ಲ.
ಅಂದರೆ ಹೈಕಮಾಂಡ್ ಇಂಥ ಸಮಾವೇಶಗಳನ್ನು, ಇಂಥ ಶಕ್ತಿ ಪ್ರದರ್ಶನಗಳನ್ನು ಅನೇಕ ಅವರು ಕೂಡ ನೋಡಿರ್ತಾರೆ. ಯಾವುದೇ ಪಾರ್ಟಿಲಾದರೂ ಕೂಡ ಒಂದು ರಾಜ್ಯ ಮಟ್ಟದ ನಾಯಕರು ಏನು ಮೂಮೆಂಟ್ ಮಾಡ್ತಾ ಇದ್ದಾರೆ, ಏನು ಹೆಜ್ಜೆ ಇಡಬಹುದಾಗತ್ತೆ, ಅವರು ಅವರ ಮನಸ್ಸಲ್ಲಿ ಏನಿದೆ, ಪರಿಣಾಮಗಳೇನಾಗಬಹುದಾಗತ್ತೆ, ಎಲ್ಲವನ್ನು ಕೂಡ ಹೈಕಮಾಂಡ್ ಕೂಡ ಗಮನಿಸ್ತಾ ಇರುತ್ತೆ. ಸದ್ಯಕ್ಕೆ ದಲಿತ ಸಮಾವೇಶವನ್ನು ನಡೆಸಿದರೆ ಹೇಗೆ ಅಂತ ಹೇಳಿ ಒಂದು ರೀತಿಯಲ್ಲಿ ಒಂದು ಬಲ ಪ್ರದರ್ಶನಕ್ಕೆ ವೇದಿಕೆ ರೆಡಿ ಮಾಡಿಕೊಳ್ಬೇಕು ಅಂತ ಕೂಡ ಪ್ಲಾನ್ ನಡೀತಾ ಇದೆ ಅಂತ ಮಾಹಿತಿ. ಸಮುದಾಯದ ತಾಕತ್ತೇನಿದೆ, ಸಮುದಾಯದ ಶಕ್ತಿ ಏನಿದೆ, ದಲಿತ ಸಮಾವೇಶವನ್ನು ಮಾಡುವುದು ಅಂತ ಹೇಳಿದ್ರೆ ದಲಿತರ ಶಕ್ತಿ ತೋರಿಸೋದು ಅಂತಲ್ಲ, ಯಾರು ಸಮಾವೇಶ ಆಯೋಜನೆ ಮಾಡ್ತಾರಲ್ಲ ಅವ್ರ ತಾಕತ್ತೇನಿದೆ ಅಂತ ಹೇಳಿ ಅವರ ಪಕ್ಷದ ಹೈಕಮಾಂಡ್ಗೆ ತೋರಿಸೋದಾಗಬಹುದು. ಅಪ್ಪಿ ತಪ್ಪಿ ವಿಚಾರಗಳಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋದೋ, ಸಿದ್ದರಾಮಯ್ಯನವರ ಬಣದವ್ರನ್ನ ಕೂರಿಸದೇ ಇರೋದೋ, ಇನ್ಯಾರನ್ನೋ ಮುಖ್ಯಮಂತ್ರಿ ಮಾಡೋದೋ, ಆದರೆ ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ ಅಂತ ಹೇಳಿ ಸಹಜವಾಗಿಯೇ ಒಂದು ಮೆಸೇಜ್ ಕೊಡುವಂಥ ಪ್ರಯತ್ನ ಕೂಡ ಇರಬಹುದು. ಸಮಾವೇಶದ ತಯಾರಿಗೋಸ್ಕರನೇ ದಲಿತ ಸಚಿವರು ಸಭೆ ಸೇರಿದ್ರಾ? ಇದರ ಹಿನ್ನೆಲೆಯಲ್ಲಿಯೇ ಸಭೆ ಸೇರ್ತಾ ಇದ್ದಿದ್ದ ಮೂವರು ಸಚಿವರು ಅಂತ ಪ್ರಶ್ನೆ. ಯಾರ್ಯಾರು? ಮಹದೇವಪ್ಪ ಅವರು, Satish Jarkiholi ಅವರು, ಪರಮೇಶ್ವರ್ ಅವರು ಸಭೆ ಸೇರಿದ್ದು ದಲಿತ ಸಮಾವೇಶವನ್ನು ನಡೆಸೋಕೆ ಅಂತನಾ? ಇದಕ್ಕೆ ನವೆಂಬರ್ 1, ನವೆಂಬರ್ 2 ಊಟಕ್ಕೆ ಸೇರ್ತಾ ಇದ್ದೀವಿ, ಇದೆಲ್ಲ ಮಾತು ಬರ್ತಾ ಇದೆಯಲ್ಲ, ಏನೋ ಮೆಸೇಜ್ ಕೊಡಲಿಕ್ಕೆ ಇದಾರಾ ಈ ಮೂವರು ಅಂತ ಪ್ರಶ್ನೆ ಇದೆ ಇಲ್ಲಿ. ಈ ಕಡೆ ದಲಿತ ಸಮಾವೇಶದ ಜೊತೆಯಲ್ಲಿಯೇ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ದಲಿತ ಸಿಎಂ ವಿಚಾರ. ಸಚಿವ ಮುನಿಯಪ್ಪ ಅವರ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಪರಮೇಶ್ವರ್ ಅವರು. ಮುನಿಯಪ್ಪನವರು ಏನಾದರೂ ಸಿಎಂ ಆಗ್ಬಿಟ್ರೆ ಏನ್ರಿ ತಪ್ಪು ಅಂತ ಪ್ರಶ್ನೆ ಮಾಡಿದ್ದಾರೆ. ಅತ್ತ ದಲಿತ ಸಿಎಂಗೆ ಅವಕಾಶ ಸಿಗಬೇಕು ಅನ್ನೋದು ನಮ್ಮ ಬಯಕೆ, ಆದರೆ ಅದನ್ನು ಪಕ್ಷದ ನಾಯಕರು ನಿರ್ಧಾರ ಮಾಡ್ತಾರೆ ಅಂತ ಹೇಳಿ Satish Jarkiholi ಕೂಡ ಹೇಳಿದ್ದಾರೆ. ಪರಮೇಶ್ವರ್ ಕೂಡ ಇಂಡೈರೆಕ್ಟ್ ಆಗಿ ಅದನ್ನೇ ಮಾತಾಡಿದ್ದಾರೆ.
ಮುನಿಯಪ್ಪನವರು 7 ಬಾರಿ MP ಆದವರು. ಅವರು ಅದು MP 7 ಬಾರಿ ಆಗೋದು ಅಂದ್ರೆ ಏನು ಸಾಮಾನ್ಯ ಅಲ್ಲ. ಅವರು ಹಿರಿಯರಿದ್ದಾರೆ ಅಮಿತ್ರ, ಮತ್ತು ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದವರು. ಕೇಂದ್ರದಲ್ಲಿ ಸಚಿವರಾಗಿ ಈಗ ಬಂದು ರಾಜ್ಯದಲ್ಲಿ ಸಚಿವರಾಗಿದ್ದಾರೆ. ಸಮರ್ಥರಿದ್ದಾರೆ, ಅರ್ಹತೆ ಇದೆ, ಅದರಲ್ಲಿ ಏನ್ ತಪ್ಪಿದೆ? ಮುನಿಯಪ್ಪನವರು ಮುಖ್ಯಮಂತ್ರಿ ಆದ್ರೆ ನಾನು ಸಂತೋಷ ಪಡೋನೆ. ಯಾಕೆಂದ್ರೆ ನಾವೆಲ್ಲ ಒಂದು ವರ್ಗಕ್ಕೆ ಸೇರಿದ್ದೇವೆ, ಆದ್ರೆ ಆ ವರ್ಗಕ್ಕೆ ಅವಕಾಶ ಸಿಕ್ತಲ್ಲ ಅನ್ನುವಂಥದ್ದು ಸಂತೋಷ ಆಗುತ್ತೆ. ಯಾವ ವರ್ಗ ತುಳಿತಕ್ಕೆ ಒಳಗಾಗಿತ್ತು, ಆ ವರ್ಗಕ್ಕೆ ಆಡಳಿತ ವರ್ಗ ಆಗುತ್ತೆ ಅದು ಅಂತ ಅಂದ್ರೆ ಸಂತೋಷ ಪಡಕ್ಕಾಗಲ್ವ ನಾವು? ಅದರಿಂದ ಮುನಿಯಪ್ಪನವ್ರು ಸಮರ್ಥರಿದ್ದಾರೆ, ನಾನು ಕೂಡ ಅವ್ರು ಆಗೋದಾದ್ರೆ ನಾನು ಸಂತೋಷ ಪಡ್ತೇನೆ. ಅಲ್ಲ, ಅದು ನಾನು ಹೇಳಿದ್ನಲ್ಲ, ಇದೆಲ್ಲ ನಮ್ಗೆ ಕಾಂಗ್ರೆಸ್ ಪಕ್ಷದಲ್ಲಿ ತೀರ್ಮಾನ ಮಾಡೋರು ಯಾರು ನಿಮಗೂ ಗೊತ್ತಿದೆ. ಯಾರೋ ನಾವು ಇಲ್ಲಿ ಕೂತ್ಕೊಂಡು ಕರ್ನಾಟಕದಲ್ಲಿ 4 ಜನ ಹೇಳಿದ್ರೆ ಆಗೋದಿಲ್ಲ. ಹೈಕಮಾಂಡ್ನವರು ವಿಶ್ಲೇಷಣೆ ಮಾಡ್ತಾರೆ. ಈಗ ಬಿಹಾರದ
ಸುಮಾರು ಸಾರಿ ಹೇಳಿದಾಗ ಅವಕಾಶ ಸಿಕ್ಕರೆ ಒಳ್ಳೇದಾದ್ ನಾವು ಹೇಳಿದೀವಿ, ಹಿಂದೆಲ್ಲರೂ ಹೇಳಿದ್ದಾರೆ.
ಸೊ ಅಂತಿಮವಾಗಿ ಯಾರು ಮಾಡಬೇಕು, ಯಾವ ಸಮುದಾಯ ಮಾಡಬೇಕು, ಯಾರು ಮಾಡಿದ್ರೆ ಕಾಂಗ್ರೆಸ್ ಒಳ್ಳೇದು ಅನ್ನೋದ ತೀರ್ಮಾನ ಮಾಡೋದು ವರಿಷ್ಠರು ಮಾತ್ರ. ಹೇಳಿದ ಸುಮಾರು ಸಾರಿ ಹೇಳಿದಾಗ ಅವಕಾಶ ಸಿಕ್ಕರೆ ಒಳ್ಳೇದಾದ್ ನಾವು ಹೇಳಿದೀವಿ, ಹಿಂದೆಲ್ಲರೂ ಹೇಳಿದ್ದಾರೆ.
ಸಂಪುಟ ಪುನರಚನೆಯ ಸುಳಿವು. ಒಂದ್ ಕಡೆ ಮುಖ್ಯಮಂತ್ರಿ ಕುರ್ಚಿಯ ಬಗ್ಗೆ ಮಾತುಕತೆ ನಡೀತಾ ಇದ್ರೆ, ಇನ್ನೊಂದು ಕಡೆನಲ್ಲಿ ಕ್ಯಾಬಿನೆಟ್ನಲ್ಲಿ ಒಂದಷ್ಟು ಜನರನ್ನ ತೆಗೆದು ಹಾಕ್ಬಿಡ್ತಾರಂತೆ, ಒಂದಷ್ಟು ಜನರನ್ನ ಸೇರಿಸ್ತಾರಂತೆ, ಎಲ್ಲರನ್ನೂ ತೆಗೆದು ಹಾಕ್ಬಿಡ್ತಾರಂತೆ, ಅನೇಕರನ್ನ ತಂದು ಒಳಗಡೆ ಸೇರಿಸ್ತಾರಂತೆ. ಈ ಚರ್ಚೆ ಕೂಡ ನಡೀತಾ ಇದೆಯಲ್ಲ. ಈ ಸುಳಿವು ಸಿಗ್ತಾ ಇದ್ದಂತೆ ಯಾರ್ಯಾರು ಮೊದಲ ಬಾರಿಗೆ ಸಂಪುಟ ಪುನರಚನೆ ಆಯ್ತಲ್ಲ, ರಚನೆ ಆಯ್ತಲ್ಲ ಸಂಪುಟ, ಆಗ ಅವಕಾಶ ವಂಚಿತರು ಅಂತ ಅವ್ರು ಕರ್ಕೊಳ್ತಾರಲ್ಲ, ನನ್ನ ಅರ್ಹನಿದ್ದೆ, ನನ್ನ ಕ್ಯಾಬಿನೆಟ್ ಸ್ಥಾನ ಸಿಕ್ಕಲಿಲ್ಲ ಅಂತ ಹೇಳಿ ಎಲ್ಲ ಇದ್ರಲ್ಲ, ಅವರೆಲ್ಲರೂ ಕೂಡ ಒಂದು ಕಡೆ ಅಲರ್ಟ್ ಆಗ್ತಾ ಇದ್ದಾರೆ. ಈ ಬಾರಿ ನಾವು ಟ್ರೈ ಮಾಡಿಬಿಡೋಣ, ಉಳಿದಿರೋ 2.5 ವರ್ಷಗಳಿಗೆ ನಾವು ಕೂಡ ಒಂದು ಮಿನಿಸ್ಟರ್ ಆಗಿಬಿಡೋಣ ಅಂತ ಒಂದು ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ ಶಾಸಕರು. ಅನೇಕರು ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ರಲ್ಲ, ಅವರಿಂದ ಲಾಬಿ ಜೋರಾಗ್ತಾ ಇದೆ. ಮಂತ್ರಿಗಿರಿ ಪಡ್ಕೊಂಡು ಕ್ಯಾಬಿನೆಟ್ ಸೇರ್ಬಿಡ್ಬೇಕು ಅಂತ ಹೇಳಿ ಸರ್ಕಸ್ ಶುರು ಮಾಡಿಕೊಂಡಿದ್ದಾರೆ. ದೆಹಲಿಗೆ ಹೋಗಿ ಹೈಕಮಾಂಡ್ ಭೇಟಿಗೂ ಕೂಡ ಆಕಾಂಕ್ಷಿಗಳು ಸಜ್ಜಾಗ್ತಾ ಇದ್ದಾರೆ. ಯಾರನ್ನ ಸಚಿವರನ್ನಾಗಿ ಮಾಡಬೇಕು ಎಂಬುದು ಹೈಕಮಾಂಡ್ಗೆ ಬಿಟ್ಟಂತ ವಿಚಾರ. ಪಕ್ಷ ಯಾವಾಗ ಜವಾಬ್ದಾರಿ ಕೊಡಬೇಕು ಆಗ ಕೊಟ್ಟೇ ಕೊಡುತ್ತೆ, ಆದರೆ ನಾನೇ ಸನ್ಯಾಸಿ ಅಲ್ಲ ಅಂತ ಹೇಳಿ ಶಾಸಕ ನರೇಂದ್ರ ಸ್ವಾಮಿ ಹೇಳಿದ್ದಾರೆ. ಹಿಂದೆ ಕೂಡ ನಾನು ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ದೆ, ಈ ಬಾರಿ ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಆಗಿದ್ದೇನೆ ಅಂತ ಹೇಳಿ ಇನ್ನೊಂದು ಕಡೆ ಪ್ರಸಾದ ಭಯ ಮಾತಾಡಿದ್ದಾರೆ.
ನಮ್ಮ ಪಕ್ಷದಲ್ಲಿ ಎಲ್ಲವೂ ಶಾಂತಿ, ನೋ ಕ್ರಾಂತಿ. ಅದು ನಮ್ಮ ಪಕ್ಷದಲ್ಲಿ ನಾನು ಅರ್ಜಿನೂ ಹಾಕೊಳ್ಬೇಕಾಗಿಲ್ಲ, ಮತ್ತೊಂದು ಇಲ್ಲ. ನಮ್ಮ ನಮ್ಮ ಅರ್ಹತೆ ಆಧಾರದ ಮೇಲೆ ನಮ್ಮ ಹೈಕಮಾಂಡ್ ತೀರ್ಮಾನ ತಗೋತದೆ. ಯಾರು ಬೇಡಿಕೆ ಇಟ್ಕೊಂಡು ಹೋಗಂಗಿಲ್ಲ, ಯಾರು ಅಪಸ್ವರನೂ ಎತ್ತಂಗಿಲ್ಲ, ಯಾರು ಅಪನಂಬಿಕೆನೂ ಇಟ್ಕೋಬೇಕಲ್ಲ. ನಾವೆಲ್ಲ ಶಿಸ್ತಿನ ಪಕ್ಷದ ಸಿಪಾಯಿಗಳು. ಹೈಕಮಾಂಡ್ ಏನ್ ಹೇಳುತ್ತೆ ಅದರಂತೆ ನಾವಿರ್ತೇವೆ. ನಮ್ಮ ಮುಖ್ಯಮಂತ್ರಿಗಳು ಅಚ್ಚುಕಟ್ಟಾಗಿ ರಾಜ್ಯದ ಎಲ್ಲ ವರ್ಗದ ಜನರನ್ನ ಜೊತೆಲೆ ತೆಗೆದುಕೊಂಡು ಹೋಗ್ತಕ್ಕಂಥ ಆಡಳಿತವನ್ನ ಇಲ್ಲಿ ಎಲ್ಲರೂ ನೋಡ್ತಾ ಇದ್ದೀವಿ. ನಾವು ಕೂಡ ಅವ್ರ ಜೊತೆಯಲ್ಲಿ ಆಡಳಿತ ಪಕ್ಷದ ಶಾಸಕರಾಗಿ ಜವಾಬ್ದಾರಿಯಿಂದ ಸಂತೋಷದಿಂದ ಅವ್ರ ಜೊತೆಲಿ ಇದ್ದೀವಿ. ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಅವ್ರು ಯಾರೇ ಮಾತಾಡಿರ್ಲಿ ಮಾತಾಡಲಿಲ್ಲ ಇರ್ಲಿ, ನಾವು ಪಕ್ಷದ ತೀರ್ಮಾನ.
ಸುಮಾರು ವರ್ಷಗಳಿಂದ 20 ವರ್ಷಗಳ ಮೇಲೆ ಇಲ್ಲಿ ಯಾರೊಬ್ಬರು ಕೂಡ ಸಚಿವರಾಗುವಂಥ ಅವಕಾಶಗಳು ದೊರಕಿಲ್ಲ. ಮತ್ತು ಅದಕ್ಕಾಗಿ ಈ ಭಾಗದಲ್ಲಿ ನನ್ನ ಬೇಡಿಕೆ ಜೊತೆ ಜೊತೆಗೆ ನಮ್ಮ ಪಕ್ಷದ ಕಾರ್ಯಕರ್ತರು, ಅನೇಕ ಮುಖಂಡರು ಮತ್ತು ಸುತ್ತಮುತ್ತಲಿನ ಎಲ್ಲ ಭಾಗದ ನನ್ನ ದಲಿತ ಮುಖಂಡರು ಅವರೆಲ್ಲರಕ್ಕೊಂದು ಬೇಡಿಕೆ ಆಗಿದೆ. ಈ ಬಾರಿ ನಿಮಗೆ ಸಚಿವ ಸ್ಥಾನ ಸಿಗಬೇಕು, ನಮಗೆಲ್ಲ ಶಕ್ತಿ ತುಂಬುವಂಥ ಕೆಲಸ ಆಗ್ತದೆ, ಇಲ್ಲಿ ಅಭಿವೃದ್ಧಿಗಳಾಗ್ತದೆ ಅನ್ನುವಂಥದ್ದೆಲ್ಲರ ಬೇಡಿಕೆ ಇದೆ. ಖಂಡಿತವಾಗಿ.